ಸಾಧನಾನಿ ಗಾಯಂತಿ ಆಚಾರ್ಯ ತತ್ತು ವಿಷಯತ್ಯಾಗಾತ್ ಸಂಗತ್ಯಾಗಾಚ್ಚ ಅವ್ಯಾವೃತ ಭಜನಾತ್. ಆಚಾರ್ಯರು ಭಕ್ತಿಯ ಸಾಧನೆಗಳನ್ನು ಹೇಳ್ತಾ ಇದ್ದಾರೆ ಅಂತ ಮೂವತ್ತ ನಾಲ್ಕನೆಯ ಸೂತ್ರ. ಆಚಾರ್ಯರು ಅಂದ್ರೆ ಅರಿತವರು ಮತ್ತು ಅನುಭವಿಸಿದವರು. ಯಾರ ಮಾತುಗಳಲ್ಲಿ ಜ್ಞಾನದ ಬೆಳಕ ಇರ್ತದೆ, ಯಾರ ಹೃದಯದಲ್ಲಿ ಮಧುರತೆ ತುಂಬಿ ನಿಂತಿರ್ತದೆ ಅಂಥವರಿಗೆ ಆಚಾರ್ಯರು ಅಂತ ಹೆಸರು. ಎಷ್ಟು ಸುಂದರವಾದ ಶಬ್ದ. ಅವರ ಜೀವನ ಬೆಳಕಿನದು ಮತ್ತು ಮಧುರತೆಯಿಂದ ಕೂಡಿದುದು. ಆ ಮಾಧುರ್ಯ ಜಗತ್ತನ್ನು ಮಧುರಗೊಳಿಸ್ತದೆ. ಅವರ ಮಾತುಗಳಲ್ಲಿರುವ ಬೆಳಕ ನಮ್ಮ ಮನಸ್ಸಿನ ಕತ್ತಲೆಯನ್ನು ಕಳೀತದೆ. ಇಂಥ ಮಹಾನುಭಾವರಿಗೆ ಆಚಾರ್ಯರು ಅಥವಾ ಗುರುಗಳು ಅಂತ ಹೆಸರು. ಅಂಥ ಆಚಾರ್ಯರು ಅನೇಕ ಭಾರತ ದೇಶದಲ್ಲಿ, ಇಂದ ನಿನ್ನೆ ಅಂತಲ್ಲ, ಸಾವಿರಾರು ವರ್ಷಗಳಿಂದ ಭಾರತದ ನೆಲವೇ ಹೀಗದ. ಅಲ್ಲಿ ಅಧ್ಯಾತ್ಮದ ಪೈರು ಹುಲುಸಾಗಿ ಹುಲುಸಾಗಿ ಸದಾ ಬೆಳೀತಾ ಇರ್ತದೆ. ಅಲ್ಲಲ್ಲೇ ಅಲ್ಲಲ್ಲೇ ಒಬ್ಬ ಶ್ರೇಷ್ಠ ಮಹಾನುಭಾವ ಆತ ಬರ್ತಾನೆ, ಸುತ್ತಮುತ್ತಲಿರುವ ಪರಿಸರವನ್ನೆಲ್ಲ ಹಸನ ಮಾಡ್ತಾನೆ. ಹಾಗ ಇತಿಹಾಸದ ತುಂಬೆಲ್ಲ ಅಂಥವರು ಈ ದೇಶದಲ್ಲಿ ಬಂದರು, ಆಗಿ ಹೋದರು. ಅವರು ಆಚಾರ್ಯರು. ಅವರಿಗೆ ನಾವು ಶರಣರು ಅಂತ ಕರೀಬಹುದು, ದಾಸರು ಅಂತ ಕರೀಬಹುದು, ಶ್ರೇಷ್ಠ ಸಂತರಂತ ಕರೀಬಹುದು, ಅನುಭಾವಿಗಳು ಅಂತ ಕರೀಬಹುದು. ಆದರೆ ಅವರು ಆಚಾರ್ಯರು.
ಏನು ವ್ಯತ್ಯಾಸ ಅಂದ್ರೆ, ಆಚಾರ್ಯ ಅಂದ್ರೆ ಮಾತು, ಬೆಳಕಿನ ಮಾತುಗಳು. ಮಾತನ್ನು ಬಳಸದೇ ಇದ್ರೆ ಜ್ಞಾನ ಪ್ರವಹಿಸುವುದಿಲ್ಲ. ಜಗತ್ತಿನ ಜನತೆಯ ಅಂತರಂಗದ ಜ್ಞಾನ ಹೋಗಿ ತಲುಪಬೇಕಾದರೆ ಅದಕ್ಕೆ ಮಾಧ್ಯಮ ಭಾಷೆ. ಜಗತ್ತಿನ ಮನಸ್ಸಿಗೆ ರೂಪ ಕೊಡಬೇಕಾದರೆ ಅದಕ್ಕೆ ಮಾಧ್ಯಮ ಭಾಷೆ. ಆ ಭಾಷೆಯನ್ನು, ಸುಂದರ ಭಾಷೆಯನ್ನು ಬಳಸಿ ಶಿಷ್ಯನ ಮನಸ್ಸಿನಲ್ಲಿ ಬೆಳಕ ಮತ್ತು ಮಾಧುರ್ಯ ತುಂಬುವ ಮಹಾಕಾರ್ಯ ಯಾರು ಮಾಡ್ತಾರ ಅಂಥವರಿಗೆ ಆಚಾರ್ಯರು. ಅವರಲ್ಲಿ ನಿಸ್ಸಂದಿಗ್ಧವಾದ ಜ್ಞಾನ ಇರ್ತದೆ, ನಿಸ್ಸಂದಿಗ್ಧತೆ. ಎರಡನೇದ್ದು ದ್ವೇಷರಹಿತ ಮನೋಭಾವ ಇರ್ತದೆ. ಇವೆರಡು ಪ್ರಧಾನ ಗುಣಗಳವರಲ್ಲಿ. ಸಂದೇಹ ಇಲ್ಲ. ಸಂದೇಹ ಯಾವಾಗ? ಯಾವಾಗ ಅನುಭವ ಇರೋದಿಲ್ಲ ಆವಾಗ ಸಂದೇಹ. ಯಾವಾಗ ಅನುಭವ ಉಂಟಾಯಿತೋ ಸಂದೇಹ ಇಲ್ಲ. ಇಲ್ಲಿ ಒಂದು ಒಂದು ನಾಲ್ಕು ಹೂ ಅದಾವ, ಸಂದೇಹ ಏನದ? ನೋಡಿದ್ರೆ ಗೊತ್ತಾಗ್ತದೆ ಇಲ್ಲೇ ಅದಾವ. ಕಣ್ಣು ತೆರೆದು ಬಿಟ್ರೆ, ಕಣ್ಣಿಗೆ ಕಂಡಿತು ಅಂದ್ರೆ ಕಂಡ ಮನುಷ್ಯನಿಗೆ ಸಂದೇಹ ಇರೋದಿಲ್ಲ. ಯಾರು ಕಂಡಿಲ್ಲವೋ ಅಂಥವರಿಗೆ ಸಂದೇಹ ಇರ್ತದೆ. ಆದ್ದರಿಂದ ಆಚಾರ್ಯರು ಸಂದೇಹ ಇಲ್ಲದವರು. ಯಾಕೆ? ಸತ್ಯವನ್ನ ಕಂಡವರು, ಜೀವನದ ಸತ್ಯವನ್ನ, ಜಗತ್ತಿನ ಸತ್ಯವನ್ನ.